ಇಂದಾವರ ಹತ್ರ ಆಗಿತ್ತು. ಬಂದರು, ಎರಡು ಜನ ಅಡ್ಡ ಹಾಕಿದ್ರು. ಒಬ್ಬ ಫೋನ್ ಲೈನಲ್ಲೇ ಇದ್ದ. ನಾವು ಏನು ಏನು ಅಷ್ಟು ಕೇಳಿದ್ರೆ ಹಿಂದ್ಗಡೆಯಿಂದ ಕಾರಲ್ಲಿ ಬಂದು ಗುದ್ದಿ ಮೊಬೈಲು, ದುಡ್ಡು, ಚೈನು ಕಿತ್ಕೊಂಡು ಒಂದು ಏಳು ಜನ ಇದ್ದರು. ಬಂದು ಗುದ್ದಿದ್ದಕ್ಕೆ ಇರ್ತಿಲ್ಲ, ಇಲ್ಲಿ ತಲೆ ಓಪನ್ ಆಯ್ತು. ಕಾರು ಹೋಗಿ ಬೈಕಿಗೆ ಹೋಗಿ ಕೂತ್ಕೊಂಡೆ. ಬಂದು ಕಿತ್ಕೊಂಡು ಒಂದು 3-4 ನಿಮಿಷದಲ್ಲಿ ಯಾರು ಏನು ಅಂತ ಗೊತ್ತಿಲ್ಲ, ಸೀದಾ ಹೋದರು.
ಎಲ್ಲಿಗೆ ಹೋಗ್ತಿದ್ರಿ ಸರ್?
ನಾವು ಹುಬ್ಬಳ್ಳಿಗೆ ಹೋಗ್ತಾಯಿದ್ದೆ.
ಹುಬ್ಬಳ್ಳಿ ಹೋಗ್ತಿದ್ರಿ. ಮನೆ ಎಲ್ಲಿ?
ಹುಬ್ಬಳ್ಳಿ.
ಹುಬ್ಬಳ್ಳಿ. ಕೆಲಸ ಮುಗಿಸ್ಕೊ ಹೋಗ್ತಿದ್ರಾ ಹೆಂಗೆ?
ಇಲ್ಲ, ಅಲ್ಲಿ ಬಾರ್ ಹತ್ರ ಹೋಗಿದ್ವು. ಹೋಗಿ ಒಂದೇ ನಿಮಿಷದಲ್ಲಿ ಹೋಗಿ ವಾಪಸ್ ಬಂದವು. ಹಿಂಗೆ ಹೋಗ್ಬೇಕಾದ್ರೆ ಗುದ್ಬಿಟ್ಟಿದ್ದು ಜನ.
ಎಷ್ಟೊತ್ತಿಗಾಗಿದೆ ಸರ್?
8:10ಕ್ಕೆ.
8:10ಕ್ಕೆ. ಯಾರು ಅಂತಾರೆ ಗೊತ್ತಿಲ್ಲ?
ಯಾರು ಅಂತ ಗೊತ್ತಿಲ್ಲ ಅವರು. ಅವ್ರನ್ನ ಎಲ್ಲವರು ಏನಂತ ಗೊತ್ತಿಲ್ಲ.
ಎಲ್ಲಿದವರು ಏನು?
ಅಸೆಂಟ್ ಕಾರಲ್ಲಿ ಬಂದು ಗುದ್ದಿದ್ರು.
ನೀವು ಮತ್ತೆ ಯಾರಿದ್ರಿ ಸರ್?
ನಾನು ನನ್ನ ಫ್ರೆಂಡ್ ಉಮರ್ ಅಂತ ಇದ್ವಿ.
ಏನೇನು ತಗೊಂಡ್ರು ಸರ್?
ಹಾಂ,
ಏನೇನು ತಗೊಂಡ್ರು? ಏನಾದ್ರು ಹೇಳಿದ್ರಾ?
ಏನು ಹೇಳಿಲ್ಲ. ಬಂದರು, ಬಾಯಿಗೆ ಮುಚ್ಕೊಂಡ್ರು, ಎಲ್ಲ ಹೊಡೆದ್ರು.
ಹ್ಞೂ ಹ್ಞೂ.
ಚೈನು, ಒಂದು 30,000 ಕ್ಯಾಶ್ ಇತ್ತು, ಒಂದು ಓಪೋ ಹೊಸದೊಂದು ಮೊಬೈಲ್ ಇತ್ತು, ಇಷ್ಟು ಕಿತ್ಕೊಂಡ್ರು. ಬೈಕಿಗೆ ಕಿತ್ಕೊಂಡ್ರು. ಸೀದಾ ಅದೇ ಸ್ಪೀಡಲ್ಲಿ ಹೋದರು.
ಸರ್, ಎಲ್ಲಾಗಿದೆ ಎಕ್ಸಾಕ್ಟ್?
ಎಕ್ಸಾಕ್ಟು ಇಂದಾವರ ಇಂದ ಚೂರು ಮುಂದೆ, ಇಂದಾವರ ಬಾರಿಂದ ಒಂದು 150 ಮೀಟ್ರು ಮುಂದೆ, ಹುಬ್ಬಳ್ಳಿ ರೋಡಲ್ಲಿ.
ನೀವು ರಿಟರ್ನ್ ಹೋಗ್ತಿದ್ದವರಾ ಏನು, ಅವರೇ ಬಂದು ಇದು ಮಾಡಿದ್ದಾ ಏನು?
ಮನೆ ನಾವು ಮನೆಗೆ ಹೋಗ್ತಾಯಿದ್ವು, ಅವರೇ ಬಂದು ಅಟ್ಯಾಕ್ ಮಾಡಿ ಇದು ಮಾಡಿದ್ರು.
ನಿಮ್ಮ ಹೆಸರು?
ಹರೀಶ್ ಅಂತ.